ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಬೈಲಹೊಂಗಲ ಹಜರತ್ ಟಿಪ್ಪು ಸುಲ್ತಾನ್ ಮಸೀದಿಗೆ 5,80,000 ಮೌಲ್ಯವುಳ್ಳ ಗ್ರಾನೈಟ್ ಉಚಿತವಾಗಿ ನೀಡಿ ಮಹೋನ್ನತ ಕಾರ್ಯ ಮಾಡಿದ ಎಲ್ ಎನ್ ನದಾಫ್. ಬೈಲಹೊಂಗಲ ಮಸೀದಿ ಕಮಿಟಿಯವರು ಹೃದಯ ಸ್ಪರ್ಶಿಯಾಗಿ ಸನ್ಮಾನಿಸಿ ಗೌರವಿಸಿದರು. ಬೈಲಹೊಂಗಲ ಪಟ್ಟಣದಲ್ಲಿ ನೂತನವಾಗಿ ನಿರ್ಮಿಸಿರುವ ಭವ್ಯವಾದ ಸುಂದರವಾದ ಹಜರತ್ ಟಿಪ್ಪು ಸುಲ್ತಾನ್ ಮಸೀದಿ ಇಡೀ ಪಟ್ಟಣಕ್ಕೆ ಹೊಸ ಮೆರುಗು ತಂದಿದೆ. ಒಂದು ಮಸೀದಿ ನಿರ್ಮಾಣವಾಗಬೇಕಾದರೆ ಒಬ್ಬರಿಂದ ಸಾಧ್ಯವಾಗದ ಮಾತು. ಮಸೀದಿ ನಿರ್ಮಾಣಕ್ಕೆ ಹೃದಯ ವೈಶಾಲ್ಯತೆ ಇರುವ ದಾನಿಗಳು ಮುಂದೆ ಬಂದು ಮಹತ್ ಕಾರ್ಯ ಮಾಡಲು ನೆರವಾಗುತ್ತಾರೆ. ಮಸೀದಿಗೆ ಗ್ರಾನೈಟ್ ಅವಶ್ಯಕತೆ ಇದ್ದಾಗ ನೆನಪು ಮಾಡಿಕೊಂಡಿದ್ದು ಇಲ್ಕಲ್ನ ಎಲ್ ಎನ್ ನದಾಫ್. ಯಾರಿರಬಹುದು ಈ ಎಲ್ ಎನ್ ನದಾಫ್? ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನ ಇಲ್ಕಲ್ನ ಎಲ್ ಎನ್ ನದಾಫ್ರವರು ಗ್ರಾನೈಟ್ ರಿಯಲ್ ಎಸ್ಟೇಟ್ ಉದ್ಯಮಿ, ನೊಂದವರಿಗೆ ಸ್ಪಂದಿಸುವ ಹೃದಯ ವೈಶಾಲ್ಯತೆ ಇರುವವರು. ಕಷ್ಟ ಎಂದು ಬೇಡಿ ಬಂದವರಿಗೆ ಬರಿಗೈಯಲ್ಲಿ ಕಳಿಸುವುದರಲ್ಲ, ತಾನು ಸಂಪಾದಿಸುವ ಆಸ್ತಿ ಐಶ್ವರ್ಯ ತನ್ನ ಕುಟುಂಬ ಮಾತ್ರ ಬೆಳೆಯಬೇಕೆಂಬ ಸ್ವಾರ್ಥವಿಲ್ಲದೆ ನಿಸ್ವಾರ್ಥವಾಗಿ ಜನರ ಮಧ್ಯೆ ಇದ್ದು ಜನನಾಯಕನಾಗಿ ಅಪಾರ ಜನರ ಪ್ರೀತಿ ವಿಶ್ವಾಸ ಗಳಿಸಿದ್ದಾರೆ. ಎಲ್ ಎನ್ ನದಾಫ್ರವರು ಕಿರಿಯ ವಯಸ್ಸಿನಲ್ಲಿ ಹಿರಿದಾದ ಸಾಧನೆ ಮಾಡಿ ಚಿರಪರಿಚಿತರಾಗಿದ್ದಾರೆ. ಶ್ರೀಯುತರು ನದಾಫ್ ಸಮಾಜದಲ್ಲಿ ಹುಟ್ಟಿ ಬೆಳೆದರು ಎಲ್ಲ ವರ್ಗದ ಜನರ ವಿಶ್ವಾಸ ಗಳಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಕರ್ನಾಟಕ ರಾಜ್ಯ ನದಾಫ್ ಪಿಂಜಾರ ಸಂಘವನ್ನು ತಳ ಹಂತದಿಂದ ಸಂಘಟನೆ ಮಾಡಿಕೊಂಡು ಬಂದಿದ್ದಾರೆ. ಹುನಗುಂದ ತಾಲೂಕು ಅಧ್ಯಕ್ಷರಾಗಿ, ಬಾಗಲಕೋಟೆ ಜಿಲ್ಲಾಧ್ಯಕ್ಷರಾಗಿ, ರಾಜ್ಯ ಸಮಿತಿ ಸದಸ್ಯರಾಗಿ, ಪ್ರಸ್ತುತ ಈಗ ರಾಜ್ಯ ಸಂಘದಲ್ಲಿ ಸಹಕಾರ್ಯದರ್ಶಿಯಾಗಿ ಅತ್ಯುತ್ತಮ ಸೇವೆಯನ್ನು ಮಾಡುತ್ತಿದ್ದಾರೆ. ಸಮುದಾಯದ ಸಂಘಟನೆ ಜೊತೆಗೆ ಧಾರ್ಮಿಕ ಕ್ಷೇತ್ರದಲ್ಲಿ ತನ್ನ ಛಾಪನ್ನು ಮೂಡಿಸಿ ಕೊಡುಗೈ ದಾನಿಯಾಗಿದ್ದಾರೆ. ಪ್ರತಿಫಲಾಪೇಕ್ಷೆ ಬಯಸದೆ 5,80,000 ರೂಪಾಯಿಗಳ ಮೌಲ್ಯದ ಗ್ರಾನೈಟ್ ಕಲ್ಲುಗಳನ್ನು ಇಳಕಲ್ ಗ್ರಾನೈಟ್ ಫ್ಯಾಕ್ಟರಿ ಮತ್ತು ಶೋರೂಮ್ಗಳ ಮಾಲೀಕರ ಸಹಕಾರದೊಂದಿಗೆ ಗ್ರಾನೈಟ್ ಸ್ಲಾಬ್ಗಳನ್ನು ನೀಡುವುದರ ಮೂಲಕ ಬೈಲಹೊಂಗಲ ಭಾಗದ ಜನರ ಪ್ರೀತಿ, ಅಭಿಮಾನ, ಗೌರವಕ್ಕೆ ಪಾತ್ರರಾಗಿದ್ದಾರೆ. ಗ್ರಾನೈಟ್ಗೆ ಶೇಖರಿಸಿದ ಹಣ ಮಸೀದಿಯ ಇತರ ಕೆಲಸಕ್ಕೆ ಉಪಯೋಗಿಸಿಕೊಳ್ಳಿ ಎಂದು ಎಲ್ ಎನ್ ನದಾಫ್ರವರು ಹೇಳಿದಾಗ ಕಮಿಟಿಯವರು ಎಲ್ ಎನ್ ನದಾಫ್ರವರ ಹೃದಯ ವೈಶಾಲ್ಯತೆ ಬಗ್ಗೆ ಹಾಡು ಹೊಗಳಿದರಲ್ಲದೆ ಅಲ್ಲಾಹನು ಅವರ ಬದುಕಿನಲ್ಲಿ ಇನ್ನಷ್ಟು ಯಶಸ್ಸು ನೀಡಲಿ, ದೇವರು ಆಯುರ್ ಆರೋಗ್ಯ ಪ್ರಸಾದಿಸಲಿ ಎಂದು ದುವಾ ಮಾಡಿದರು. ಎಲ್ ಎನ್ ನದಾಫ್ರವರು ಬೈಲಹೊಂಗಲ ಮಸೀದಿಯ ಕಮಿಟಿ ಪದಾಧಿಕಾರಿಗಳಿಗೆ, ಸದಸ್ಯರಿಗೆ ಹಾಗೂ ಅಲ್ಲಿನ ಜಮಾಯತ್ನವರಿಗೆ ಅಭಿನಂದನೆಗಳು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಹಜರತ್ ಟಿಪ್ಪು ಮಸೀದಿಯ ಚೇರ್ಮನ್ ಮುಬಾರಕ್ ಹುಕ್ಕೇರಿಕರ್, ಸೆಕ್ರೆಟರಿ ಫಕ್ರುಸಾಬ್ ಹಳೆಮನಿ, ಸದಸ್ಯರಾದ MD Ghouse Pirzade, ರೆಹಮಾನ್ ದೇಶ್ನೂರ್, ಶಕೀಲ್ ಅಹ್ಮದ್ ಚೌರಿ, ಸಲೀಂ ಪಠಾಣ್ ಹಾಗೂ ಬೈಲಹೊಂಗಲದ ಹಿರಿಯರು, ಯುವಕರು, ಜಮಾಯತ್ನವರು ಉಪಸ್ಥಿತರಿದ್ದರು.
बहुत मेहनत किए हमें गए टाइम हर उनकी साथियों को वाले को एक 30-35 ग्रेनाइट दुकान वाले कने जाको हमारे मस्जिद को पूरा बहुत मेहनत करे। 2 दिन हमारा कच्चा पानी पकड़ने को हमारा मस्जिद को बहुत उन्होंने तकलीफ उठा ले को मस्जिद के बारे में फिक्र कर को हाँ, हमारा मस्जिद के लिए बहुत फिक्रमंद साथी है हम, इसलिए उनको हमारे टीपू नगर इसी से उनको सम्मान कर रहे हैं। अल्लाह उनकी इसमें हर इसमें कामयाबी करने को। ನಾವು ಬೈಲಹೊಂಗಲ ಹಜರತ್ ಟಿಪ್ಪು ಮಸೀದಿಯಿಂದ ಬಂದಿದ್ದೀವಿ. ನಮ್ಮ ಲಾಲ್ ಸಾಹೇಬ್ ನದಾಫ್ ಅವರ ಸಂಗಡ ಕಳೆದ ಬಾರಿ ಮಾತಾಡಿದ್ದು. ನಮ್ಮ ಮಸೀದಿಗೆ ಹಲವಾರು ಬಾರಿ ಅವರು ಬಹಳ ಪ್ರೋತ್ಸಾಹ ಕೊಟ್ಟು ವಕ್ಫದಿಂದ 15-20 ಲಕ್ಷ ರೂಪಾಯಿ ಬಿಡುಗಡೆ ಮಾಡಿಕೊಡ್ತೇವೆ ಅಂತ ಆಶ್ವಾಸನೆ ಕೊಟ್ಟಿದ್ರು. ಆದರೆ ನಮ್ಮ ಅಲ್ಲಿ ಇದನ್ನ ನೋಂದಿಲ್ಲ ಅಣ್ಣ ಅಂತಲೇ ನಾವು ಇದನ್ನ ಮಾಡಲಿಲ್ಲ. ಒಂದು 20 ಲಕ್ಷ ರೂಪಾಯಿ ಯಾವಾಗ ನಮಗೆ ಮಾಡಿಕೊಡ್ತೇನೆ ನಿಂದಿದ್ರು ಅವರು. ಅದೇ ರೀತಿ ಮೊನ್ನೆ ಅವ್ರ ಹುಟ್ಟುಹಬ್ಬದ ಪ್ರಯುಕ್ತ ನಾನು ವಿಶ್ ಮಾಡಕ್ ಹಚ್ಚಿದಾಗ ಅಲ್ಲ ಏನ್ ದಾರಿ ತೋರಿಸಿದೋ ತೋರಿಸ್ಕ್ಯಾರ ಇಲ್ಲ ಒಂದ್ ಮಾತು ಕೇಳಿ ನೋಡು, ಯಾಕಂದ್ರೆ ಎಷ್ಟೋ ಮಂದಿ ದುಡ್ಡಿದ್ದವ್ರು ಅದಾರ, ಆದ್ರ ಮಸೀದಿಗೆ ಅಂತ ಸಹಾಯ ಮಾಡೋರು ಯಾರು ಇರುದಿಲ್ಲ. ಅಂತ ಟೈಮ್ದಾಗ ಹೇಳಿದಾಗ ಒಂದ ಮಾತಿಗೆ ಅಂದ್ಬಿಟ್ರು ಅವ್ರು, ನಿಮ್ದೇನಿಲ್ಲ ಅದೇನಿದ್ ಮಸೀದಿ ಇದ್ ನೋಡಿ ಮಾಡೋನು, ಅದೇನ್ ಮನಿ ಕೆಲಸ ಅಲ್ಲ ಅಂತ ಏಕೆ ಯಾರು ನಮಗ ಅವರು ಒಂದು ಆಶ್ವಾಸನೆ ಕೊಟ್ಟ ಅದನ್ನ ಏನಿದ್ದದ್ ಮಾಡೋನು ಅಂದಾರು. ಅದ್ರ ಪ್ರಕಾರ ಎಲ್ಲ ತಗೊಂಡ್ ಬಂದೆವು. ಈ ದೀನ್ ಕೆಲಸದೊಳಗೆ ಏನೈತಿ, 1 ರೂಪಾಯಿ ನಾವು ಅಲ್ಲ ಮನಿಗೆ ಖರ್ಚು ಮಾಡಿದ್ವಿ ಅಂದ್ರೆ 1 ಲಕ್ಷ ಪಟ್ಟ ದ್ವಿಗುಣ ಅದನ್ನ ಅಲ್ಲಾ ತಾಲ ಕೊಡ್ತಾನ ಅನ್ನುವಂತ ಕುರಾನ್ದೊಳಗ ಐತಿ. ಆ ಪ್ರಕಾರ ಏನೈತಿ ಆ ಮುಖ ನಮ್ ಲಾಲ್ ಸಾಬ್ ಅವ್ರಿಗೆ ಒದಗೈತಿ. ಅವರೆಲ್ಲಾ ಕೊಡ್ಕೊಂಡು ಇಳಕಲ್ ವತಿಯಿಂದ ಒಂದು ಒಳ್ಳೆಯ ಯುವಕರು ಅದಾರು, ಮತ್ತು ಸಮಾಜ ಸೇವಕರು ಅದಾರು, ಮತ್ತು ಇವ್ರ ಜೊತೆನೆ ಇವ್ರ ಪತ್ನಿನೂ ಸುಧಾ ಸಮಾಜ ಸೇವೆಯಲ್ಲೇ ಸದಾ ತೊಡಗಿಕೊಂಡಾರು. ಬಹಳ ಹಲವಾರು ಕಾರ್ಯಕ್ರಮಗಳು ಎಲ್ಲದ್ರಾಗೂ ಒಂದು ಯುವಕ ಅಗದಿ ಇದ್ರ ತರುಣ ಯುವಕನ ಟೈಪ್ ಎಲ್ಲದ್ರಾಗೂ ಅಡ್ಡಾಡ್ಕ್ಯಾರ ಇದನ್ ಮಾಡ್ಕೊಂಡ ಕೆಲಸ ಮಾಡತ್ತಾರು. ಈ ನಮ್ ಕೆಲಸಾನು ಇದೇನ್ 40 ಪ್ರಾಸ ಇದೈತಿ, ಒಂದ್ 30 ಪ್ರಾಸ ಇದು ಬಿಟ್ರಪಾಡೆಲ್ಲ ಸರಿ ಗ್ರಾನೈಟ್ 30 ಗ್ರಾನೈಟು, ಇನ್ನೊಂದು 10 ಪ್ರಾಸ ಹಾ ಲಪಾಟ ಫಿನಿಶ್ 10 ಪ್ರಾಸ.
ಲಪಾಟ ಫಿನಿಶ್ 10 ಪ್ಲಸ್.
ಇವನ್ ಎರಡೂನು ನಮಗ ಪೂರೈಸ್ತಾರಂತ ಏಕಾರ ನಾವು ಇದನ್ ಮಾಡ್ತೀವಿ. ಅದು ಏನಾರ ಇದು ಬಂತಂದ್ರ ಅದೇನೋ ಕೊಡೋದು ಬಂದ್ರು ನಾವು ಕೊಡ್ತೇವು. ಅಲ್ಲ ಅವರಿಗೆ ಆಯುಷ್ಯ ಆರೋಗ್ಯ ಇನ್ನ ಹೆಚ್ಚಿನ ಹುಮ್ಮಸ್ ಕೊಟ್ಟು ಇನ್ನ ಒಂದು ಮುಂದಾಳತ್ವ ವಹಿಸ್ಕಾರ ಇವ್ರು ಹೆಚ್ಚಿನ ಇದನ್ನ ಮಾಡ್ಲಿ ಅಂತೇಳಿ ಆ ಅಲ್ಲನಲ್ಲಿ ಬೇಡ್ಕೊಂಡ ನನ್ನ ಎರಡು ಮಾತನ್ನ ನಾನು ಮುಗಿಸ್ತೇನೆ.